ನಾಲ್ಕು ದಿನಗಳ ಕಾಲ ನಡೆಯಲಿರುವ ಕೊಡವ ಎಜುಕೇಷನ್ ಸೊಸೈಟಿ ಅಧೀನದ ಹಳ್ಳಿಗಟ್ಟು ಕೂರ್ಗ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಕಾಲೇಜಿನ ಬೆಳ್ಳಿ ಹಬ್ಬಕ್ಕೆ ಸಂಸ್ಥಾಪನಾ ದಿನಾಚರಣೆ ಮೂಲಕ ಚಾಲನೆ ನೀಡಲಾಯಿತು ಲೆಫ್ಟಿನೆಂಟ್ ಜನರಲ್ ಪಟ್ಟಚೆರವಂಡ ಸಿ ತಿಮ್ಮಯ್ಯ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿ ಯುವ ಪೀಳಿಗೆ ದೇಶ ಮುಖ್ಯ ಎಂಬ ಧ್ಯೇಯದೊಂದಿಗೆ ಮುಂದುವರಿಯಬೇಕಿದೆ ಗುರಿ ಸಾಧಿಸುವ ಛಲದಿಂದ ನಮ್ಮ ಶ್ರಮಕ್ಕೆ ಪ್ರತಿಫಲ ದೊರೆಯಲಿದೆ ಈ ನಿಟ್ಟಿನಲ್ಲಿ ಯೋಜನೆಯಿಂದ ರೂಪಿಸಿಕೊಳ್ಳಬೇಕೆಂದರು she said the founders have to be recognized. founders have to be honored. for some various reasons it got pushed and then it was fixed for the 25th. this is actually a day to express our gratitude to the group of people who made things possible as they are today. the founders are people who had a vision courage please remember you need immense courage to carry out a project to decide to carry out a project like a professional college in a rural background is very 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 difficult there are a lot of uh, negative marks remarks made then saying you do all that is a famous statement we hear in court. Kodova Education Society Adiksha Dr Mukkati Rasi Karepa matnadi ಸ್ಥಾಪಕ ಚಿಂತನೆಗಳನ್ನ ಇಂದಿಗೂ ಉಳಿಸಿಕೊಳ್ಳುವ ಕಾರ್ಯ ನಡೆದಿದೆ ಎಂದರು ಶಿಕ್ಷಣ ವಂಚಿತರಿಗೆ ಆರ್ಥಿಕವಾಗಿ ಹಿಂದುಳಿದವರಿಗೆ ತಾಂತ್ರಿಕ ಶಿಕ್ಷಣ ದೊರೆಯಬೇಕೆಂಬುದು ನಮ್ಮ ಸಂಸ್ಥಾಪಕರು ಬಯಸಿದ್ರು ಇದನ್ನು ನಾವು ಪಾಲಿಸ್ತಾ ಇದ್ದೇವೆ ದೇಶದಲ್ಲಿ ಹೆಚ್ಚು ಮೂಲಸೌಕರ್ಯ ಹೊಂದಿರುವ ಕಾಲೇಜು ಎಂಬ ಕೀರ್ತಿ ಸಿಐಟಿ ಕಾಲೇಜಿಗಿದೆ ಎಂದರು and we have many more milestones to cross in the years to come. As you all know, Kodawa Education Society is a society started and being managed by Kodawas. Uh, as already mentioned, it Kodawa Samadja, Bangalore who first initiated this idea of starting an engineering college in Coor. Uh, ಮಾಜಿ ಅಧ್ಯಕ್ಷ ಚೆಪ್ಪಡಿರ ಬೆಳ್ಳಿಯಪ್ಪ ಮಾತನಾಡಿ ಸಂಸ್ಥಾಪಕರ ದಿನಾಚರಣೆ ಸಂತಸ ತಂದಿದೆ ಅವರ ನೆನಪು ಸದಾ ಉಳಿಯಬೇಕೆಂದ್ರು ಸಂಸ್ಥೆ ಜಂಟಿ ಕಾರ್ಯದರ್ಶಿ ಚಿರಿಯಪಂಡ ರಾಜಾನಂಜಪ್ಪ ಕೊಡವು ಎಜುಕೇಷನ್ ಸೊಸೈಟಿ ಉಪಾಧ್ಯಕ್ಷ ಟಿ ಕುಪ್ಪಂಡ ಎ ಚಿಣ್ಣಪ್ಪ ಖಜಾಂಚಿ ಕಟ್ಟೇರ ಎನ್ ಉತ್ತಪ್ಪ ನಿರ್ದೇಶಕರು ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು ಕೊಡಗು ಚಾನಲ್ ವರದಿ ಚಂಪ ಗಗನ ಪೊನ್ನಂಪೇಟೆ